ಎಲ್ಲಿಗೋ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಗೊತ್ತಿಲ್ಲ. ನಾಲ್ಕೈದು ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೀವಿ, ಅದ್ರೊಳಗೆ ಯಾವುದು ಅಂತ ಫೈನಲ್ ಮಾಡಿಲ್ಲ. ಎಲ್ಲಿಗೆ ಬಂದು?
ಸರ್ಪ್ರೈಸ್, ಬಾಯ್.
ಸರ್ಪ್ರೈಸ್.
ಹೋಗಿರೋ ಪ್ಲೇಸ್.
ಹೋಗಿರೋ ಪ್ಲೇಸ್.
ಆಮೇಲೆ ಇನ್ನೊಂದು ಪ್ಲೇಸ್.
ಫಸ್ಟ್
ರೆಗ್ಯುಲರ್ ಪ್ಲೇಸ್ ಇದು ಗೋಪಾಲನ್ ಆರ್ಕೇಡ್.
ಲೂಲು ಮಾಲ್ಗೆ ಹೋಗೋಣ ಅಂತ ಹೇಳಿ ಅನ್ಕೊಂಡು, ಆದ್ರೆ ಗೋಪಾಲಣ್ಣ ಯಾವ್ದಿದು?
ಗೋಪಾಲನ್ ಆರ್ಕೇಡ್.
ಅಲ್ಲಿಗೆ ಬಂದು ಇಲ್ಲಿಂದ ಮತ್ತೆ ಊಟಕ್ಕೆ ಬೇರೆ ಪ್ಲೇಸ್ಗೆ ಹೋಗ್ತೀವಿ. ಯಾಕಂದ್ರೆ ಇಲ್ಲಿ ಊಟ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ನಮ್ಮಿಬ್ರಿಗೆ.
ಚೆನ್ನಾಗಿದೆ.
ಇಲ್ಲಿಗಂತೂ ಮಂತ್ಲಿ ಒನ್ ಟೈಮ್ ಆದ್ರೂ ಬರ್ತೀವಿ.
ಶಾಪಿಂಗ್ ಮಾಡೋದಕ್ಕೆ ನಮ್ಮ ಗೋವಾ ಟ್ರಿಪ್ಪಿಗೆ.
ಮೇಡಮ್ ಅವರು ಗೋವಾಗೆ ಹೋಗ್ತಿದ್ದಾರೆ, ಅದಕ್ಕೆ ನಮ್ಗೆ ಫುಲ್ ಟ್ಯಾಕ್ಸ್ ಇವತ್ತು.
ಹೋಗ್ತಾ ಇದೀವಿ. ನಿನಗೇನಿಲ್ಲ, ನನಗೇನೆ.
ನಿನ್ಗೇನಾ? ಅಲ್ಲ,
We are entering to Zudio.
ಅಯ್ಯೋಡ. ನೋಡಿ, ಆಗಿಂದ ಕೋಪ ಮಾಡ್ಕೊಂಡಿದ್ರು, ಕ್ಯಾಮ್ರಾ ಇಟ್ಕೊಂಡು ನಗ್ತಿದ್ದಾರೆ. ತಗೊಂಡಾಯ್ತು.
ಹೆಂಗಿದೆ ಇದು?
ನೈಸ್, ಚೆನ್ನಾಗಿದೆ. ಅಲ್ಲಿ ಯಾರು ಇವಾಗ ಲೈವ್ ಹೋಗ್ಲಾ ಕೇಳಲಾ?
ಬೇಡ. ಯಾವ ಕಲರ್ ಚೆನ್ನಾಗೈತೆ divya?
ಜೂಡಿಯಾ. ಎಷ್ಟೊಂದು ಕಲೆಕ್ಷನ್ ಇದೆ ಜೂಡಿಯಾದಲ್ಲಿ.
ಲೇ divya, ಇದ್ರಲ್ಲಿ ಯಾವ ಕಲರ್ ಚೆನ್ನಾಗೈತೆ?
ಹಾ, ಹೇಳಪ್ಪ.
ಸೇಮ್ ಅಲ್ಲೇ ಕಲರ್.
ಸೇಮ್ ಅಲ್ಲಿ ಇದು ಚೆನ್ನಾಗಿದೆ, ಪಿಂಕು.
ಪಿಂಕ್ ಬೇಡ ಅಲ್ಲ, ಇದೇ ಚೆನ್ನಾಗಿದೆ ಅನ್ಸುತ್ತೆ ನನಗೆ.
ಬೇಡವಾ? ಗ್ರೀನ್. 400, 399 ಇದು ಕಡಿಮೆ.
ಕಂಫರ್ಟಬಲ್.
ನೆಕ್ಸ್ಟ್ ಏನು ಬೇಕು?
ನೀನ್ ತಗೋ, ನೀನೇನೋ ತಗೊಳಲ್ವಾ?
ನೋಡೋಣ, ಹುಡುಕ್ಬೇಕು, ಸಿಕ್ಕಿದ್ರೆ ತಗೊಂತೀನಿ. ನೀವಲ್ವಾ ಗೋವಾಗೆ ಹೋಗ್ತಿರೋದು?
ಯಾ,
ಗೋವಾದಲ್ಲಿ ವಿಡಿಯೋ ಮಾಡ್ತೀಯಾ? ನಾನಿರಲ್ವಲ್ಲ, ಅದಕ್ಕೆ ಮಾಡಲ್ಲ.
ನೀನಿರಲ್ವಲ್ಲ.
ತೋರ್ಸಮ್ಮದು ಪ್ಯಾಂಟ್. ಇದೊಂದು ಸೆಲೆಕ್ಟ್ ಮಾಡಿದ್ದೀವಿ, ಮಧು ತಗೊಂತಾರಂತೆಲ್ಲ. ಎಲ್ಲಿ ತೋರಿಸಿ.
ಇದಕ್ಕೆ ಈ
ಇದಕ್ಕೆ ಇದು ಮ್ಯಾಚು, ಇದಕ್ಕೆ ಇದು ಮ್ಯಾಚು. ನೈಸ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನೀನ್ ನೋಡ್ತಿರೋದೆಲ್ಲ ಮಾಡು.
ಹಾಂ, ಆಯ್ತಿಲ್ಲ, ಆಲ್ರೆಡಿ ಮಾಡ್ತಾ ಇದ್ದೀನಿ, ಹಾಕ್ತೀನಿ ನಾನು.
ಏ, ಇದೆಲ್ಲ ಹಾಕಿದ್ರೆ ಕಷ್ಟ.
ಏನಿಲ್ಲ, ಇದೂ ಹಾಕ್ತೀನಿ, ವಿಡಿಯೋ ಶೇರ್ ಮಾಡ್ತೀನಿ ನೋಡಿ ನಿನಗೇನೆ.
ನಾನು ಹಂಗಾರೆ ಏನು ಮಾತಾಡಲ್ಲ.
ಆಯ್ತು ಬಿಡು, ಹಾಕಲ್ಲ.
ಹಂಗಾರೆ ಸೇಮ್ ಡೈಲಾಗ್ ರಿಪೀಟ್ ಮಾಡು.
ಮಧು, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನಿಜ ತಗೊಳ್ಳ?
ತಗೋ. ಪಾಪ, ನಿಂಗೆ ಇಷ್ಟಪಟ್ಟಿರೋ ಚಪ್ಪಲಿ ಎಲ್ಲಿ ಸಿಗುತ್ತೆ? ಸಿಗೋ ಚಪ್ಪಲಿನೇ ಇಷ್ಟಪಡಬೇಕು. ಯಾಕಂದರೆ ಕಾಲು ನೋಡಿ ಎಷ್ಟು ಉದ್ದ ಐತೆ ನಮ್ಮ ದಿವ್ಯಂದು. ಎಷ್ಟು divya? 12 ನಿನ್ನ ಸ್ಲಿಪ್ಪರ್ ಸೈಜು? 12, 15?
25.
ನನ್ನಂದು 6, 6 ಅಲ್ಲ, 5 ಆಗುತ್ತೆ ನನಗೆ. ಟ್ರೈ ಮಾಡ್ತಿದ್ದಾಳೆ, ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ವಾವ್, ಆಗೋಯ್ತು ನೋಡಿ ಎಷ್ಟು ಉದ್ದ ಇದೆ. ನಂದು ಎರಡು ಕಾಲು ಹಾಕಿದ್ರೆ ಅವಳು ಒಂದು ಕಾಲು ಆಯ್ತದೆ ಅಲ್ವಾ divya?
ತಗೊಳ್ಳ, ಆಗುತ್ತಲ್ವಾ? ತಗೊಳ್ಳ ಬೇಡವಾ ಇದು?
ತಗೋ, ಚೆನ್ನಾಗಿದೆ.
ಏನ್ ಬೇಕು ಮಧು?
ನನಗೆ ನೆಕ್ಸ್ಟು ಒಂದು ಶಾರ್ಟ್ ಫ್ರಾಕ್ ಥರ ಬೇಕು.
ನೋಡಿ, ಇವಾಗ ಆಲ್ರೆಡಿ ಇಷ್ಟು ತಗೊಂಡಿದ್ಯಾ, ಇಟ್ಕೋ ಇಲ್ಲಿ ಇದು.
ಇದು ಏನು ಸಾಕಾಗುತ್ತೆ?
ಯಾಕೆ, ಗೋವಾಕ್ ಸಾಕಾಗಲ್ವಾ ಅಷ್ಟು?
ನನ್ನ ಹತ್ರ ಬಟ್ಟೆನೇ ಇಲ್ಲ.
ನೀವು ಅಮ್ಮನ್ಗೆ ಹೋಗಿ ಹೇಳಿದ್ದನ್ನ ಡೈಲಾಗು.
ನಮ್ಮಮ್ಮ ಪರ್ಕೆ ನೋಡಿತೈತೆ.
ಹುಡುಗಿರು ಹೇಳೋ ಕಾಮನ್ ಡೈಲಾಗ್ ಇದು.
ಅಪ್ಪ, ಇದನ್ನೆಲ್ಲ ನೋಡ್ತಿದ್ರೆ ಎಲ್ಲ ತಗೊಬಿಡೋಣ, ಎಲ್ಲ ಬಟ್ಟೆ ತಗೊಬಿಡೋಣ ಅನ್ಸುತ್ತೆ.
ಎಷ್ಟು ಬಟ್ಟೆ ಇದ್ರು ತಗೋ ಎಲ್ಲ. ಟೆಂಪೋ
ಪೈಸಾ ಪೈಸೆ ಇಲ್ಲ.
ಟೆಂಪೋ ಕರ್ಸು. ಹಲೋ ಮೇಡಮ್, ನೋಡಿ ಮೇಡಮ್, ಇಲ್ಲೇ ಇತ್ತಲ್ಲ ನೋಡು, ಚಿಕ್ಕ ಚಿಕ್ಕ ಮಗಳು. ಎಲ್ಲಿ? ನೈಸ್, ಚೆನ್ನಾಗಿದೆ. ಏ ನೋಡೆ, ಗೋವಾಗೆ ಶಾರ್ಟ್ಸ್ ಬೇಕು ಅಂತಿದ್ದಲ್ಲ, ಇಲ್ಲಿ ನೋಡಿ, ಆಯ್ತು ನೋಡಿ ಇಲ್ಲಿ ಚಿಕ್ಕ ಮಕ್ಕಳದು.
ಈ ಥರನೇ
ಏ ಮಧು, ಇಲ್ಲ ಆಯ್ತು ಬಾ ನೋಡ್ ಬಾ.
ಬಾಯ್ಸ್.
ಯಾವ್ದಾದ್ರೇನು ತಗೊಳ್ಳೆ. ಮಧು, ಜೀನ್ಸ್ ಬೇಕಾ?
ಬೇಡ, ಶಾರ್ಟ್ಸ್ ಚೆನ್ನಾಗೈತಲ್ಲ?
ಚೆನ್ನಾಗಿದೆ.
ಚೆನ್ನಾಗಿ ಕಾಣಿಸುತ್ತಲ್ಲ?
ನೋಡು, 99. ಅದಕ್ಕೆ ಮಧು ಇಟ್ಬಿಡ್ತಾವ್ರೆ. ಹಾಂ, ಇಷ್ಟ ಇಲ್ವಾ? ತಗೊಳಲ್ವಾ?
ಇಷ್ಟ ಏನು, ಇಲ್ಲಿರೋ ಬಟ್ಟೆ ಎಲ್ಲ ಇಷ್ಟ.
ಮತ್ತೆ ತಗೋ. ಟೋಟಲ್ ಎಷ್ಟು ತಗೊಂತೀಯ? ಜುಡಿಯೋ ಸಾಕು ಬಾ, ಮ್ಯಾಕ್ಸ್ಗೆ ಹೋಗೋಣ.
ಅಯ್ಯೋ ಬೇಡ.
ಬೇಡವಾ? ಜಸ್ಟ್ ಸುಮ್ಮನೆ ಹೋಗೋಣ ಬಾ ಅಂತ ಹೇಳಿ ಫೋಟೋ ಸೆಕ್ಷನ್ ನಡೀತಾ ಇದೆ ಮೇಡಮ್. 1 ಅವರಿಂದ ಫೋಟೋ ತಗೊಂತಾನೆ ಅವ್ರೆ. ಸಾಕು ಬಿಡೆ ಮಧು, ಸಾಕು ಬಿಡೆ.
ನೋಡಿ, ಫೋಟೋ ತಗೋಬೇಕಾದ್ರೆ ಹೇಗೆ ಮಾಡೋದು, ಹಿಂಗೆ ಹೋಗುತ್ತೆ ಅಂತ.
ನಾನೇನಿಲ್ಲ, ಆಮೇಲೆ ಫುಲ್ ಡೇ ಮಾತಾಡ್ಸಲ್ಲ divya.
Okay okay.
ನೋಡು, ಎಷ್ಟು ಚೆನ್ನಾಗಿದ್ದೀನಿ.
ತೋರ್ಸ.
ವೆಯ್ಟ್ ಮಾಡಿ, ಮ್ಯಾಕ್ಸಿಗೆ ಬಂದಿದ್ದೀವಿ.
ಇದು ಎರಡು ಮ್ಯಾಚ್ ಆಗುತ್ತಾ?
ವಾವ್, ಸೂಪರಾಗಿ ಮ್ಯಾಚ್ ಆಗುತ್ತೆ.
ಕೈ ನೋಡೋಣ.
ಸಖತ್ತಾಗಿ ಕಾಣಿಸ್ತಿದೆ.
ಮ್ಯಾಕ್ಸ್ ಬಂದಿದ್ದೀವಿ. ನಮ್ಮ ಮೊದಲು ಇನ್ನೂ ಶಾಪಿಂಗ್ ಮುಗಿತಾನೇ ಇಲ್ಲ ಕಣಪ್ಪ. ಮಧು, ಇನ್ನೂ ಎಷ್ಟು ಟೈಮ್ ಬೇಕು ನಿನಗೆ?
ಇಲ್ಲಿ ಶಾರ್ಟ್ಸ್.
ಹ್ಞೂ, ತಗೋ. ಇದು ನಾನೊಂದು ರೆಡ್ ಕಲರ್ ತಗೊಂಡಿದ್ನಲ್ಲ, ಆ ಥರ ಇಲ್ಲಿ ಒಂದು.
ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ. ಎಷ್ಟದು ಪ್ರೈಸ್? ಅದು ಬೇಡವಾ? 449ಆ?
ಯಾವುದು?
ಇಲ್ಲ, 999ಆ? ಪ್ರೈಸ್ ಎಷ್ಟು ಹೇಳು.
499, 500 rupees.
ಹ್ಞೂ, ತಗೋಬೋದು.
ತಗೋಬೋದು ಅಂತ.
ಶಾಪಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಊಟಕ್ಕೆ ಹೋಗ್ತಾ ಇದ್ದೀವಿ. ಮೇಡಮ್ ಅವ್ರಿಗೆ ಇಲ್ಲಿ KFC ಎಲ್ಲ ಬೇಡವಂತೆ. KFC ಬೇಡವಾ?
ಊಟಕ್ಕೊಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗು.
ಅದು ಇದಕ್ಕಿಂತ ತುಂಬಾನೇ ಚೆನ್ನಾಗಿದೆ. ಆ ಜಾಗಕ್ಕೆ ಕ್ಯಾಬ್ ಬುಕ್ ಮಾಡ್ತೀವಿ. ಶಾಪಿಂಗ್ ಆಫ್ ಮುಗೀತು.
ಬಾಯ್ ಬಾಯ್.
ಎಲ್ಲಿಗೆ ಗೊತ್ತಾ? Stony Brook.
ಹೇಳ್ಬೇಡ.
ಅದೆಲ್ರಿಗೂ ಗೊತ್ತಿರುತ್ತಾ?
ಇದೇನಾ ರಾಜರಾಜೇಶ್ವರಿ ಪಕ್ಕನಾ?
ಪಕ್ಕ. ಇಲ್ಲಿಂದ ನಾವು ಸ್ಟೂನಿ ಬ್ರೂಕ್ಗೆ ಊಟಕ್ಕೆ ಹೋಗ್ತಾ ಇದ್ದೀವಿ.
ಆಟೋ.
ನೋಡಿ, KFCಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ದಾರೆ. ಮೇಡಮ್, ಫೋಟೋ ತಗ್ಸ್ ಹಿಂಗೆ.
ಹಿಂಗ.
KFCಗೆ ಅಡ್ವರ್ಟೈಸ್ಮೆಂಟ್. ಇಲ್ಲಿ ಇಲ್ಲಿ ಫೋಟೋ ತೆಗಿತಾರೆ ನೋಡಿ. ಓಕೆ, ಪೋಸ್ಟ್ ಕೊಟ್ರ ಫೋಟೋಗೆ? ಎಲ್ಲ ಬಂದ್ರಪ್ಪ. ಏನಿದು, ಫ್ರೀ ಸಿಗ್ನೇಚರ್ ಕಿಚನ್ ಇಲ್ಲಿ ಓಪನ್ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಅಲ್ಲ.
ಆಟೋ ಬಂತು ಅನ್ಸುತ್ತೆ.
ಕೊಡಿಲ್ಲ ಅದು KFC.
8995.
ಅವ್ರು ಹೋಗ್ತಾ ಇದ್ದಾರೆ.
ಒಂದು 15 ಮಿನಿಟ್ಸ್ ಅಲ್ಲಿ ಹೋಗ್ತೀವಿ.
KFC advertisement ಕೊಡ್ತಿದ್ರು ಪಾಪ, ತಿನ್ನಕ್ ಹೋಗ್ಲಿಲ್ಲ. ಇವ್ರಿಗೆ ಅಲ್ಲೇ ಬೇಕಂತೆ. ಅಲ್ಲೇ ಬೇಕಂತ.
KFC is not good for health. ಈಗ ನಾವು ರೀಚ್ ಆದ್ವಿ.
Stony Brook ರೀಚ್ ಆದೋ, ರೀಚ್ ಆಗಿದ್ದೀವಿ ನೋಡಿ.
ಒಳಗಡೆ ಹೋಗೋಣ.
stoony brook ಆಚೆ ಸುಮಾರಾಗಿ ಇದೆ, ಒಳಗಡೆ ಮಸ್ತಾಗಿದೆ. ನಾವು ಆಲ್ರೆಡಿ ಹೋಗಿದ್ದೀವಿ ಇಲ್ಲಿ ಎಷ್ಟೊಂದು ಸಲ. ಊಟ ತುಂಬ ಇಷ್ಟ ಅಂತ ಹೇಳಿ ಮತ್ತೆ ಹೋಗ್ತಾ ಇದೀವಿ. ಮಧು, ಏನಾದರೂ ಮಾತಾಡು.
ಇಲ್ಲಿ ನೀವು ಫ್ರೀ ಫಿಶ್ ಪೆಡಿಕ್ಯೂರ್ ಎಲ್ಲ ಮಾಡ್ಕೊಬೋದು.
ಫಿಶ್ ಪೆಡಿಕ್ಯೂರ್
ಏನು ಕಾಸ್ಟ್ ಎಲ್ಲ ಏನಿಲ್ಲ ಅದು.
ಎಂಟ್ರಿನೇ ಅದು ಫಸ್ಟ್ ಫಿಶ್ ಪೆಡಿಕ್ಯೂರ್.
ನಾವು ಊಟ ಆದ್ಮೇಲೆ ಬರೋಣ.
ಓಕೆ, ಇನ್ನು ನಾವು ಸ್ಲಿಪ್ಪರ್ ರಿಮೂವ್ ಮಾಡಿ ಬರ್ಬೇಕು ಇಲ್ಲಿಗೆ. ಜಾರುತ್ತೆ ಮೇಲತ್ತು ಮಧು, ನೋಡೋಣ. ನೆಕ್ಸ್ಟ್ ನಾವಿನ್ನು
Photo please.
Photo ಎಲ್ಲ ತೆಗಿಯಕ್ಕಾಗಲ್ಲ, ಜಸ್ಟ್ ವಿಡಿಯೋ.
No, I want photo.
ಏ ಪ್ಲೀಸ್ ಹೇಳು, ನಮ್ಮ ವೀವರ್ಸ್ಗೆಲ್ಲ ಹೇಳು ಚೆನ್ನಾಗಿದೆ ಪ್ಲೇಸ್ ಇದು ಅಂತ.
Yeah, place cool ಆಗಿದೆ. ಸಮ್ಮರ್ ಅಲ್ಲಂತೂ ನೀವು ಒಳಗಡೆ ಬಂದ್ರೆ ನೀರಲ್ಲೆಲ್ಲ ಕುತ್ಕೊಂಡು ಊಟ ಮಾಡ್ಬೋದು, ಸಖತ್ತಾಗಿದೆ. ಸೊ ಒಂದ್ಸಲ ಕಂಪಲ್ಸರಿ ವಿಸಿಟ್ ಮಾಡಿ.
ಹತ್ತು ಮೇಲೆ.
ಕೆಂಗೇರಿಯಿಂದ ಒಂದು 20 ಮಿನಿಟ್ಸ್ ಆಗ್ಬೋದು, 20 ಇಲ್ಲ 15 ಮಿನಿಟ್ಸ್ ಆಗ್ಬೋದು.
ಏ 20 ಮಿನಿಟ್ಸಾ? 10 ಮಿನಿಟ್ಸ್ ಸಾಕು.
ಓಕೆ,
ಹತ್ತು ಮೇಲೆ ನೋಡೋಣ.
ಬೇಡಪ್ಪ,
ನೀರು ಹರಿಸ್ಬೇಕಾ?
ಬೇಡ
ಪ್ಲೇಸ್ ಮಾತ್ರ ತುಂಬಾನೇ ಒಂಥರ ಚಿಲ್ಲಾಗಿದೆ. ಈ ಸೆಕೆಗಾಲಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಹೀಗೆ ಮಾಡೋದು. ಇದ್ರ ನೇಮ್ ಬಂದು stoony brook ಅಂತ ಹೇಳಿ. ಕೆಂಗೇರಿಯಿಂದ ಒಂದ್ 10 ಮಿನಿಟ್ಸ್ ಆಗುತ್ತೆ, ಬರ್ಬೋದು. ಆದ್ರೆ ಸ್ವಲ್ಪ ಜಾರುತ್ತೆ, ಹುಷಾರಾಗಿರ್ಬೇಕು. ಅಲ್ಲಿ ಊಟದಲ್ಲೂ ಕೂಡ ಅನ್ಮಾಡ್ ಸಾಕು. ನೋಡಿ, ಎಲ್ಲ ಹಳೆ ಹಳೆ ಚಾಪೆಗಳು ನೋಡ್ಬೋದು. ಹೋಯ್ ನೋಡು.
ನೋಡಲ್ಲ ನಾವು,
ಆಯ್ತು, ನಮ್ಮ ಮಧು ಅವ್ರು ಫುಲ್ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಬೇಡ ನಂಗೆ. ಬಿಡ, ಫೋಟೋ ತಗೋತೀನಿ, ನಂಗೆ ಬೇಡ.
ಆಯ್ತು ಆಯ್ತು ಆಯ್ತು, ಹೋಗ್ಲಿ. ನೋಡಿಲ್ಲಿ ನೋಡಿ, ವಿಡಿಯೋ ಮಾಡೋಣ ಅಂತ ಅಂದ್ರೆ ಬರೀ ಫೋಟೋ ತಕೊಳ್ಳೋಣ ಅಂತ ಹೇಳ್ತಿದ್ದಾರೆ. ಹತ್ತು ಮೇಲ್ ನೋಡೋಣ.
ಹತ್ತಿರ್ಲಿಲ್ವ ಎಷ್ಟಲ್ಲಿ?
ಅಲ್ಲತ್ತು ಚಿಕ್ಕ ಮಕ್ಳೆಲ್ಲ ಬಂದ್ರೆ ಫುಲ್ಲು ಅಲ್ಲೆಲ್ಲ ಹತ್ತು ಗಣೇಶನ್ಗೆ ಹೂವ ಎಲ್ಲ ಇಡ್ಬೋದು. ಬಾರಪ್ಪ, ಒಳಗಡೆ ಹೋಗೋಣ.
ಇರೇ ಇವಾಗ ಫೋಟೋ ತಗೋ.
ತುಂಬಾನೇ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ. ಜೊತೆಗೆ ಇಲ್ಲಿನ ಊಟನೂ ಕೂಡ ತುಂಬಾನೇ ಇಷ್ಟ. ಇವತ್ತು ಊಟ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋ ಮಾಡ್ತೀವಿ. ಅದನ್ನು ಕೂಡ ಅಂದ್ರೆ ಒಂದೊಂದ್ಸಲಿ ಒಂದೊಂದ್ ತರ ಟೇಸ್ಟ್ ಇರುತ್ತೆ. ಇಲ್ಲಿ ಇವತ್ತು ಹೇಗಿದೆ ಅನ್ನೋದನ್ನ ಹೇಳ್ತೀವಿ. ಇಲ್ಲೂ ಕೂಡ ನೀರಿದೆ, ತುಂಬಾ ಜಾರುತ್ತೆ, ಹುಷಾರಾಗಿ ಹೋಗ್ಬೇಕು. ನೋಡಿ ಮೇಲೆಲ್ಲ ಫುಲ್ಲು ತುಂಬಾ ಚೆನ್ನಾಗಿದೆ. ನೋಡಿ ಇಲ್ಲಿ.
ಎಲ್ಲಿ ಕುತ್ಕೊಳ್ಳೋಣ? ಇಲ್ಲೇ ಕುತ್ಕೊಮ್ಮ.
ಬೇಡ, ಇಲ್ಲ, ಹೈಟ್ ಇಲ್ಲ.
ಇಲ್ಲ, ಇಲ್ಲೇ ಬಾರ, ಇಲ್ಲೇ ಚೆನ್ನಾಗೈತೆ. ಓಕೆ, ಇಲ್ಲೇ ಕುತ್ಕೊಳ್ಳೋಣ. ಹಾಗೆ ಬಕೆಟ್ ಬಿಯರ್ ಆಫರ್. ಬಿಯರ್ ಅಂದ್ರೆ ಕುಡಿಯೋದಾ? ಡ್ರಿಂಕ್ಸಾ?
ಓಹೋ, ಏನು ಗೊತ್ತೇ ಇಲ್ಲ ನಮ್ಮ ಹಳ್ಳಿ ತರ ಆಡ್ತಿದ್ಯಾ.
ಏ ಬಕೆಟ್ ಬಿಯರ್ಲೇ ಅದೇ ಅಲ್ವಾ? ಇದೇನಿದು?
ನಾನ್ ಹೆಂಗಿದ್ರು ಕುಡಿಯಲ್ಲ.
Corona buy 4 get 1 3 ಅಲ್ಲ 1.
Okay, will go to menu.
Beer ಕೂಡ ಕುಡಿಬೋದು ನೋಡಿ.
Divya, sex on the beach.
ನೋಡಿ ಎತ್ತು ನೋಡಿ. ಸಣ್ಣ ಮಧು ಪಟ್ಟಂತ ನೋಡು
ನೋಡ್ತಾ ಇದ್ದೀನಿ, ಪಟ್ಟಂತ ಹೆಂಗ್ ನೋಡ್ಬೇಡ, ಸ್ವಲ್ಪ ಇಷ್ಟೊಂದು ಆರ್ಡರ್ಸ್ ಐತೆ. Chicken paneer special, dessert
ನೋಡು ನೋಡು. ಏನೇನ್ ಫಸ್ಟ್ ಆರ್ಡರ್ ಮಾಡಿ ಏನೇನ್ ಆರ್ಡರ್ ಮಾಡ್ದೋ ಅಂತ ಹೇಳಿ ಆಮೇಲೆ ಹೇಳ್ತೀವಿ. ಅಲ್ಲಿವರೆಗೂ bye bye.
order fix ಆಗಿದೆ. ಸ್ಟಾರ್ಟರ್ ಸೂಪ್ ಎಲ್ಲ ಏನು ತಗೊಳ್ತಿಲ್ಲ, ನನಗೇನು ಸೂಪ್ಸ್ ಎಲ್ಲ ಇಷ್ಟ ಇಲ್ಲ. ಸೊ ರೋಟಿ, ನನಗೆ ಪ್ಲೇನ್ ರೋಟಿ, ದಿವ್ಯಂಗೆ butter naan, and ಅದಕ್ಕೆ ಗ್ರೇವಿ ಬಂದು ರಾರಾ ಮಸಾಲ.
Butter naan, ಚಿಕನ್ ರಾರಾ ಮಸಾಲ.
ಏನೋ ಹೊಸ್ದಾಗಿದೆ, ಟ್ರೈ ಮಾಡೋಣ ಅಂತ.
ನೆಕ್ಸ್ಟ್ ಇನ್ನೊಂದು ತಂದೂರಿ
ತಂದೂರಿಯಲ್ಲಿ
ಚಿಕನ್ ಪೆಪ್ಪರ್ ಅಲ್ಲ, ಚಿಕನ್ ಪೆಪ್ಪರ್ ಟಿಕ್ಕಾ ಅಲ್ಲ, ಚಿಕನ್ ಟಿಕ್ಕಾ ಪೆಪ್ಪರ್.
ಅಲ್ಲ, ಟಿಕ್ಕಾ ನೋಡ್ತೀನಿ ಇರೋ, ಯಾಕೆ ಚಿಕನ್ ಪೆಪ್ಪರ್ ಟಿಕ್ಕಾ.
ಜ್ಯೂಸ್ ಏನಾದ್ರು?
ಜ್ಯೂಸ್ ಎಲ್ಲ ಆಮೇಲೆ ಮಾಡೋಣ, ಸದ್ಯಕ್ಕೆ ಇಷ್ಟು ತಿನ್ನೋಣ.
ಓಕೆ ಡನ್.
ಆಮೇಲೆ ಐಸ್ ಕ್ರೀಮ್ಸ್ ಎಲ್ಲ ಲಾಸ್ಟ್.
ಡೆಸರ್ಟ್ ಎಲ್ಲ ಲಾಸ್ಟ್. ಇಲ್ಲಿ ಫುಲ್ ತಣ್ಣಗಾಗ್ತಿದೆ, ಬಿಸಿ ಬಿಸಿ ಊಟ ತಿಂದ್ರೆ ಮಸ್ತಾಗಿರುತ್ತೆ ಅಲ್ವಾ ಮಧು? ನೋಡಿ ಬಾಯಿ ನೀರು ಹೇಗ್ ಸುಸ್ತಿದ್ದಾರೆ, ನಿಜ ಹೇಳು.
ಇಲ್ಲ, ಪ್ರಾಮಿಸ್ ಇಲ್ಲ, ಪ್ರಾಮಿಸ್ ಇಲ್ಲ.
ನೀನ್ ಕರೆಕ್ಟಾಗಿ ಮಾತೇ ಆಡಲ್ಲ.
ನಿನಗೆ ಮಾತೆ ಬರ್ತಾ ಇಲ್ಲ, ಅದಕ್ಕೆ chicken tikka, tikka chicken pepper tikka.
Okay, ನೀನ್ ನಾನು ನೋಡ್ಕೊಂಡು ಕರೆಕ್ಟಾಗಿ ಮಾತಾಡು.
ಏನ್ divya, ಚೆನ್ನಾಗಿದ್ಯಾ? ಏನು
ಮೇಲ್ ತುಂಬಾ ಚೆನ್ನಾಗಿದೆ, ಡ್ಯಾನ್ಸ್ ಕೂಡ ಮಾಡ್ಬೋದು. ಅಂದ್ರೆ ಅಲ್ಲಿ ಏನೋ ಯಾವ ಯಾವ ತರ ಪಾರ್ಕ್ ಇದೆ ಅದು. ಜಸ್ಟ್ ವೀಕ್ಲಿ 2 ಡೇಸ್ ಮಾತ್ರ ಇರೋದು, ಗುರುವಾರ ಮತ್ತೆ ಇನ್ನೊಂದು ಯಾವ್ದು ನನಗೂ ಸರಿಯಾಗಿ ಗೊತ್ತಿಲ್ಲ. ಹೋದ್ಸಲ ಬಂದಾಗ ಕೇಳಿದೆ, ನೆನಪಿಲ್ಲ. ಮತ್ತೆ ಅಲ್ಲಿಗೆ ಹೋಗಿ ಯಾವತ್ ಯಾವತ್ ಬರ್ಬೋದು ಅಂತ ಹೇಳಿ ಕೇಳಿ ನಿಮ್ಗೆ ಹೇಳ್ತೀನಿ. ನೀವು ಬರುವಾಗಿದ್ರೆ ಅವತ್ತು ಬನ್ನಿ ಬೇಕಾದ್ರೆ. ನಾವು ಅವೆಲ್ಲ ಹೋಗಲ್ಲ, ನಾವು ಜಸ್ಟ್
ಡ್ರಿಂಕ್ಸ್ ಮಾಡೋರ್ಗೆಲ್ಲ ಒಳ್ಳೆ ಪ್ಲೇಸ್ ಇದೆ, ಒಳ್ಳೊಳ್ಳೆ ಎಣ್ಣೆಗಳು ಸಿಗುತ್ತೆ. ನಾವಂತೂ ಮಾಡಲ್ಲ, ನಮಗೇನ್ ಬೇಡ.
ನೋಡಿ ಡ್ರಿಂಕ್ಸ್ ಮೇಲ್ಗಡೆನೆ ಇದೆ.
ಅದು
ಇಲ್ಲಿರೋ ಪ್ಲೇಟ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ವೆಯ್ಟ್ 1 kg ಇದೆ ಇದು. ಎತ್ತು ಮಧು ನೋಡೋಣ ಅದನ್ನು ನೋಡಿ.
ಅಯ್ಯೋ
ನಿಧಾನ ಟಿಶ್ಯೂ ಪೇಪರ್
ತಗೊಳ್ಳಿ.
ಒಂದ್ ಬಂತು. ಏನಿದು ಮಧು? Pepper
Chicken Chicken pepper tikka.
chicken pepper dry. Okay, ಏನೋ ಒಂದು.
ಆಗ್ಲೂ ಒಳ್ಳೆ ಸರ್ವ್ ಮಾಡೋದು. ಸಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. I think It's radish.
ಮೂಲಂಗಿ ಇದು.
Yeah, green chutney, carrots.
Onion ಇದು.
ಹೌದಾ?
ಮಸಾಲ ಆನಿಯನ್.
ಯಾ, ಚಿಕನ್ ಪೆಪ್ಪರ್ ಟಿಕ್ಕಾ.
ನಾನೇನು ಬಾಯ್
ಬಾಯಿ ನೀರು ಬಿಡ್ತಾವಳೆ divya, ಸುರ್ಸ್ಕೊಂಡು ಸುರ್ಸ್ಕೊಂಡು ಹಾಕ್ತಾವಳೆ.
ಏನಿಲ್ಲ. Brook water, Stony Brook water can ಇದು. ಇದರ ಪ್ರೈಸ್ ಬಂದು 50.
divya ಅವರಿಗೆ ಸರ್ವ್ ಮಾಡ್ತೀವಿ ಬಟರ್ನ.
ಇಂಥವ್ರು ಎಲ್ಲಾದ್ರೂ ಸಿಗ್ತಾರಾ?
ಬರೀ ಬಟರೇ ಇದೆ ಇದ್ರಲ್ಲಿ, ನಾನೇ ಇಲ್ಲ.
ನೀವು
ಹಾಕೋತೀನಿ. ಇದೇನು? ಚಿಕನ್ ರಾರ ಮಸಾಲ.
ರಾರ
ವಾವ್.
ಏ, ಬರೀ ಗ್ರೇವಿನೇ ಆಗ್ತಾ ಇದೆಯಲ್ಲೇ.
ಪೀಸ್ ನನಗೆ ಬೇಕಲ್ಲ, ನಾನು ಹಾಕೋತೀನಿ.
ನಾನು ಇಷ್ಟೇ ಆರ್ಡರ್ ಮಾಡಿದ್ದು.
ಪಾಪ ದಿವ್ಯಂಗೆ ರೋಟಿ
ಅಲ್ಲ, ಇಷ್ಟೆಲ್ಲ ತಿಂದು ಮಧುಗೆ ಸಾಕಾಗ್ತಿಲ್ಲ.
ನನ್ಗಲ್ಲ, ನಿನಗೆ. ನಾನು ಪ್ರಾಮಿಸ್, ನಂಗೆ ಸಾಕಂದ್ರೆ ಇವಳು ಬರೀ ಒಂದು ರೋಟಿ ಒಂದೆರಡು ಸೈಡ್ ಡಿಶ್ ಸಾಕಾ, ನನ್ಗೆ ಅನ್ನ ಬೇಕು ಅನ್ನ ಬೇಕು ಅಂತ ವೈಟ್ ರೈಸ್ ತರಿಸ್ಕೊಂಡು ಗ್ರೇವಿ ಬೇರೆ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ.
ಇಲ್ಲಿ ನಾರ್ಮಲ್ ಬಾಸುಮತಿ ರೈಸ್ಗೆ 220.
220.
225.
ಯಾ.
ಅದೇ ಒಂದು ಬೌಲ್ ರೈಸ್ಗೆ 225.
ವೈಟ್ ರೈಸ್ ತಗೊಂಡು
ಅದಕ್ಕೆ ನೋಡಿ ಇಷ್ಟೆಲ್ಲ ವೇಸ್ಟು. ಏನಕ್ಕೆ ವೇಸ್ಟ್ ಮಾಡಬೇಕು ಸುಮ್ಮನೆ? ಇಲ್ಲಿ ಕಮ್ಮಿ ಅಂದ್ರೆ ಒಬ್ರಿಗೆ 1000 ಬೇಕೇ ಬೇಕು. ಪರ್ ಪರ್ಸನ್ ಬೇಕಲ್ವ ಮಧು? ಇಬ್ಬರು ಬಂದರೆ 2000, ಐದು ಜನ ಬಂದರೆ 5000.
10 ಜನ ಬಂದ್ರೆ 10,000.
10 ಜನ ಬಂದರೆ 10,000 ಬೇಡ. ಡ್ರಿಂಕ್ಸ್ ಎಲ್ಲ ಮಾಡ್ತೀನಿ ಅಂದ್ರೆ 50K ಆದರೂ ಸಾಕಾಗಲ್ಲ ಅಲ್ವಾ ಮಧು? ಖಾರ, ಹೆವಿ ಖಾರಪ್ಪ. ಏಕೆ? ಪ್ರೈಸ್ ಹೇಳ್ಬೇಕಲ್ವಾ?
ಬರ್ಬೋದು ಒನ್ ಟೈಮ್.
ಒನ್ ಟೈಮ್ ಬರ್ಬೋದು, ಯಾವಾಗಲೂ ಬರೋಕ್ಕಾಗಲ್ಲ.
ನಿಮ್ಮ ಹತ್ರ ಬೇಜಾನ್ ದುಡ್ಡಿದ್ರೆ ಬೇಜಾನ್ ಟೈಮ್. ನಮ್ಮಂಥವ್ರಿಗೆಲ್ಲ ಹಬ್ಬಬ್ಬ ಅಂದರೆ 3 months once.
3 months one. ಅಷ್ಟೇ.
ನಮ್ಮ ಬಜೆಟಿಗೆ.
ನಾವು ಇದೇ ಬರಬೇಕು ಅಂತಿಲ್ಲ, ನಾವೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೀವಿ. ಇದಕ್ಕಿಂತ ಗುಫಾ ರೆಸ್ಟೋರೆಂಟ್ ಸಖತ್ತಾಗೈತೆ.
ಮಾಡ್ತೀನಿ ಜಾಸ್ತಿ.
ಗುಫಾ ಚೆನ್ನಾಗಿತ್ತು ಇದಕ್ಕಿಂತ. ಇದಕ್ಕಿಂತ ಮಸ್ತು, ಇದಕ್ಕಿಂತ ಕಾಸ್ಟ್ಲಿ.
ಇದಕ್ಕಿಂತ ಕಾಸ್ಟ್ಲಿ ಪ್ಲಸ್ ಇದಕ್ಕಿಂತ ಚೆನ್ನಾಗಿದೆ.
ಇದಕ್ಕಿಂತ ಮಸ್ತಾಗಿದೆ. ಇವಾಗ ಮಧು ಏನಿಲ್ಲ, ಈ ಬೌಲಲ್ಲಿರೋ ಫ್ರೈ ಎಲ್ಲ ಖಾಲಿ ಮಾಡಬೇಕು.
ನಾನು ವೈಟ್ ರೈಸ್ ಆರ್ಡರ್ ಮಾಡಿರೋದು ಇವಳು ಇವಳು ಖಾಲಿ ಮಾಡ್ತಾಳೆ.
ನೋಡಿ ಆಲ್ರೆಡಿ ನೋಡಿ ಕೈ ತೊಳ್ಸಕ್ ತರಿಸಿ ಬೇಡ ಅಂತ ಹೇಳಿ ರೈಸ್ ಆರ್ಡರ್ ಮಾಡಿದ್ರು.
ನೀನೇ ಅಲ್ವಾ ರೈಸ್ ಸಿಗುತ್ತಾ ರೈಸ್ ಸಿಗುತ್ತಾ ಅಂತ ಕೇಳ್ತಾ ಇದ್ರೆ ನಾನು ಹಂಗೆ ಕೇಳಿದೆ.
ಓಕೆ
ये जूस नहीं उसमें डाल दो, प्लेट चेंज कर दो।
ಇಡಿ ಇಡಿ ಸರು.
ಇಡೀ ನಾವು ಸರ್ವ್ ಮಾಡ್ಕೊ.
ओके।
ಹಾಂ, ಒಂದು ಬೌಲ್ ರೈಸ್ ಮೊದಲು,
divya
Long grain rice, basmati rice. ಬಡ್ಸಪ್ಪ, ಈ ಫ್ರೈ ಎಲ್ಲ ಖಾಲಿ ಮಾಡ್ಬಿಡೋಣ ಈಗ.
ಜಾಸ್ತಿ ತಿನ್ನಕ್ಕಾಗಲ್ಲ divya.
ನಾನೇನು ಮಗುನ ನೋಡಿ, 2 ಸ್ಪೂನ್ ಹಾಕ್ತಾರೆ. ಸಾಕು ಬಿಡು, ಸಾಕು ಬಿಡೆ, ಹೊಗೆ ಬರ್ತಾ ಇದೆ. ಸಾಕಮ್ಮ, ಸಾಕು ಕಡೆ. ಲಾಸ್ಟ್ನಲ್ಲಿ
ಎಂಥ ರೆಸ್ಟೋರೆಂಟ್ಗೆ ಹೋದ್ರು ಈ ಮೊಸರು ಅನ್ನ ತಿನ್ನೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಹ್ಯಾಪಿನೆಸ್.
ಹೇಳಪ್ಪ, ಇನ್ನೊಂದ್ಸಲ ಹೇಳು.
ಸೇಮ್. ಅಪ್ಪ ಸುಸ್ತಾಗೋಯ್ತು,
ಫುಲ್ ಖಾಲಿ ಮಾಡೋದು ಸುಸ್ತಾಯ್ತು.
ಎಲ್ಲ ಖಾಲಿ ಮಾಡ್ದು. ಈ ಗ್ರೇವಿಲಿ ಇದು ಸ್ವಲ್ಪ ಗ್ರೇವಿ ಉಳ್ಕೊಂಡು, ಬಟ್ ಅದು ತಿನ್ನೋಕೆ ತುಂಬಾ ಸ್ಪೈಸಿ, ಮೂಗಲೆಲ್ಲ ನೀರು ಬಂದು ತಿನ್ನೋಕಾಯ್ತು.
ಅದಕ್ಕೆ ಟಿಶ್ಯೂ ಪೇಪರ್ ನೋಡಿ ಫುಲ್ ಖಾಲಿ.
See, waiting for brownie. Brownie ಬಂತು. No, chocolate is my favourite. Chocolate flavour ಯಾವುದಾದ್ರೂ okay,
ನನಗೆ red velvet with ice cream ತಗೊಳ್ಳೋಣ ಅನ್ಕೊಂಡೆ.
ಬಟ್ ಚಾಕ್ಲೇಟ್ ನನ್ನ ಫೇವ್ರೇಟು.
ಇಲ್ಲಿ ಬಂದಾಗೆಲ್ಲ ಜಾಸ್ತಿ ಅದನ್ನೇ ತಗೊಂತೀವಿ, ಅದಕ್ಕೆ ಈ ಸಲ ಇವ್ರಿಗೆ ಇಷ್ಟ ಅಂತ ಇದು.
ನನಗೆ ಚಾಕ್ಲೇಟಲ್ಲಿ ಎಲ್ಲ ಇಷ್ಟ, biscuits, juices, ice creams,
Milk shake
milk shakes, everything chocolate.
ಎಲ್ರಿಗೂ ಇಷ್ಟ ಬಿಡಮ್ಮ ಅದು.
ಇಲ್ಲ ಇಲ್ಲ, ಎಷ್ಟೊಂದು ಜನಕ್ಕೆ ಚಾಕ್ಲೇಟೇ ಇಷ್ಟ ಆಗಲ್ಲ.
ಹೇ,
ಹ್ಞೂ ನಿಜ, ತುಂಬಾ ಜನ ಚಾಕ್ಲೇಟ್ ಇಷ್ಟಪಡಲ್ಲ.
ನಾವ್ ಇಷ್ಟಪಡ್ತೀವಲ್ವಾ.
ನೀನು ಜಾಸ್ತಿ ತಿನ್ನಲ್ಲ, ಒಂದ್ ಸ್ವಲ್ಪ ತಿಂತೀಯ ಚಾಕ್ಲೇಟ್ಸ್ ಆದ್ರೆ.
ನನಗೆ ಚಾಕ್ಲೇಟ್ ಅಂದ್ರೆ ಈ ತರ ಇರಬೇಕು, ಡಾರ್ಕ್ ಚಾಕ್ಲೇಟ್ ಇಷ್ಟ ಇಲ್ಲ
ನಂಗೆ ಡಾರ್ಕ್ ಚಾಕ್ಲೇಟ್ಸ್ ಇಷ್ಟ. ನಂಗೆ ಡಾರ್ಕ್ ಚಾಕ್ಲೇಟ್ಸ್ ಇಷ್ಟ. ನಂಗೆ ಫುಲ್ ಫುಲ್ ಚಾಕ್ಲೇಟ್, ಯಾವುದು ಒಂದು ಶೇಕ್ ಬರುತ್ತಲ್ಲ ಚಾಕ್ಲೇಟ್.
ನನಗೆ. ಫ್ರೂಟ್ ಕಿಟ್ಕ್ಯಾಟ್ ಶೇಕ್ ಇಷ್ಟ ನನಗೆ. ನಂಗೆ ತಿನ್ಸು, ಬರೀ ಐಸ್ ಕ್ರೀಮ್ ತಿನ್ಸು. ಖಾರ ಇವಾಗ ಕಂಪ್ಲೀಟ್ ಆಗಿ ಎಲ್ಲ ಖಾಲಿ ಮಾಡ್ದು ಅಲ್ವಾ ಮಧು?
Brownie okay okay, ಅಷ್ಟೊಂದು ಚೆನ್ನಾಗಿ.
Not my up to my expectation.
ಇಲ್ಲಿ ತುಂಬಾ ಚೆನ್ನಾಗಿದ್ದದ್ದು ಇವತ್ತಿಂದದ್ದು ಪೆಪ್ಪರ್ ಚಿಕನ್. ನಿಮಗೆ ಅದೇ ಸೆಕೆಂಡು.
Tikka ರಾರ ಮಸಾಲನು ನಂಗೆ ಚೆನ್ನಾಗಿದೆ.
ಅದು ಚೆನ್ನಾಗಿತ್ತು, ಅದ್ರ ಸ್ವಲ್ಪ ಸ್ಪೈಸಿ ಖಾರ ಅದು ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು.
ಖಾರ ಸ್ಪೈಸಿ ಜಾಸ್ತಿ, ಬಟ್ ಟೇಸ್ಟ್ ಚೆನ್ನಾಗಿತ್ತು.
ಅದು ಬಿಟ್ಟರೆ ಬಟರ್ ನಾನು
ಮೇ ಬಿ ನಮಗೆ ಸ್ಪೈಸಿ ಸ್ವಲ್ಪ ಕಮ್ಮಿ ಅಲ್ವಾ, ತಿನ್ನೋರಿಗೆ ಚೆನ್ನಾಗಿರುತ್ತೆ ಸ್ಪೈಸಿ.
ನಾವು ಸ್ವಲ್ಪ ಕಡಿಮೆ.
ನಾವು ಸ್ವಲ್ಪ ಕಡಿಮೆ, ಸೊ ಸ್ಪೈಸಿ.
ಅದು ನೆಕ್ಸ್ಟ್ ಬಾಸುಮತಿ ರೈಸ್. ಮೇಡಮ್ ಡ್ಯಾನ್ಸ್ ಆಡಿ ಫುಲ್ ಸುಸ್ತಾಗೋದ್ರು.
ಸಖತ್ತಾಗಿತ್ತು. ತಿಂದಿದ್ದೆಲ್ಲ ಫುಲ್ ಜೋಶಲ್ಲಿ ತಿಂದ್ಬಿಟ್ಟೆ. ಮೇಲೆ
ಹೇಗಿದ್ರು ಕರ್ಸ್ಬೇಕಿತ್ತು. ಇನ್ನು ಮೇಲೆ ಅಲ್ಲಿ ಡಿಫ್ರೆಂಟ್. ತಡಿ, ಫಸ್ಟ್ ತೋರ್ಸಮ್ಮ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಮ್ಮ.
ಇಲ್ಲಿ ಬರ್ಡೇ ಪಾರ್ಟೀಸ್ ಮಾಡ್ಕೋಬೋದು.
ಇಲ್ಲೇನಿದೆ? ಹಾಂ, ಬರ್ತಡೇ ಅಲ್ಲಿ ಪಾರ್ಟಿ ಅಲ್ಲಿ ಇದು ಪಾರ್ಟಿ ಅಲ್ಲಿ ಮಲದು ಪಾರ್ಟಿ ಅಲ್ಲ ಇದು,
ಪಾರ್ಟಿ ಹಾಲ್ ತರಾನೇ, ಅದೇ ಪಾರ್ಟಿ.
ಜಸ್ಟ್ ಬರ್ಡೇಗೆ ಮಾತ್ರ ಕಿಟ್ಟಿ ಪಾರ್ಟಿ.
ಅಪ್ಪ ಫುಲ್ ಸೆಕೆ ಆಗೋಯ್ತು ನನಗೆ.
ತುಂಬ ಚೆನ್ನಾಗಿದೆ ಇಲ್ಲಂತೂ ನೋಡಿ. ನೀವು ನಿಮ್ಮ ಲವರ್ಸ್ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ಇಲ್ಲಿಗೆ ಬನ್ನಿ.
ನಮ್ಮ divya ನೆಕ್ಸ್ಟ್ ಇಯರ್ ಫುಲ್ ಸ್ವೆಟ್ ಆಗ್ಬಿಟ್ಟಿದ್ದೀನಿ ನಾನು ಡ್ಯಾನ್ಸ್ ಆಡ್ಬಿಟ್ಟು.
ಇಷ್ಟೊಂದು ಮತ್ತೆ ಡ್ಯಾನ್ಸ್ ಆಡ್ಬೇಕಂತೆ, ಡ್ಯಾನ್ಸ್ ಆಡ್ಕೊಂಡು ಹಾಗೆ ಫಿಶ್ ಪೆಡಿಕ್ಯೂರ್
ಸಕ್ಕತ್ತಾಗಿತ್ತು. ಆ್ಯಕ್ಚುಲಿ ಫ್ರೆಂಡ್ಸ್ ಎಲ್ಲ ಬರೋಕ್ಕೆ ಔಟಿಂಗಿಗೆ ಸಖತ್ತಾಗಿದೆ ಪ್ಲೇಸು. ಅಲ್ಲಿ DJ ಇದೆ, ನಿಮಗೆ ಒಳ್ಳೆ ಫುಡ್ ಇದೆ, ನೀರಿದೆ, ಮತ್ತು ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಎಷ್ಟೊಂದು ಸ್ಪೇಸ್ ಇದೆ, ಸ್ಪೇಷಿಯಸ್ ಆಗಿದೆ, ಮತ್ತು ಕ್ಲೀನ್ ಆಗಿದೆ, ಹೈಜಿನಿಕ್ ಆಗಿದೆ.
ಡ್ಯಾನ್ಸ್ ಮಾಡ್ಬೋದು, ಫ್ರೀ ಆಫ್ ಕಾಸ್ಟ್ ಅದು. ವಾಶ್ರೂಮ್ಗಳು ಕೂಡ ಅದೇ ರೀತಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
Everything was so good. So ಎಲ್ಲ ಒಂದ್ಸಲ ಬಂದು ವಿಸಿಟ್ ಮಾಡಿ. ನಾವು ಫ್ರೀ ಪ್ರಮೋಷನ್ ಕೊಡ್ತಿದ್ದೀವಿ ಪ್ಲೇಸಿಗೆ.
ನಮ್ಗೆ ಇಷ್ಟ ಆದ್ರೆ ನಾವು ಚೆನ್ನಾಗಿದೆ ಅಂತಾನೆ ಹೇಳ್ತೀವಿ, ಇಷ್ಟ ಇಲ್ಲ ಅಂತಂದ್ರೆ ಇಷ್ಟ ಇಲ್ಲ ಅಂತಾನೆ ಹೇಳ್ತೀವಿ.
ಯಾ, ಫ್ರೀ ಪ್ರಮೋಷನ್. ಆ್ಯಂಡ್ ಇವಾಗ ಮನೆಗೆ ಹೋಗ್ತೀವಿ,
ಇನ್ನು ಮತ್ತೆ ಇನ್ನೊಂದು ರೌಂಡ್ ಡ್ಯಾನ್ಸ್ ಮಾಡ್ಬೇಕಂತೆ ಮಧುವರು.
ಡ್ಯಾನ್ಸ್ ಮಾಡಿಬಿಟ್ಟು
ಡ್ಯಾನ್ಸ್ ಮಾಡಿ ಇನ್ನು ಫಿಶ್ ಪೆಡಿಕ್ಯೂರ್ ಅದೊಂದಿದೆ, ಅದೊಂದು 5 ಮಿನಿಟ್ಸ್ ಅದು ಕೂಡ ತೋರಿಸ್ತೀವಿ.
ಹಾಂ ಪೆಂಡ್
ಆದ್ರೆ ಇನ್ನು ಮಾತಾಡೋಕ್ಕಾಗೋದಿಲ್ಲ, ಜಸ್ಟ್ ಅದೊಂದು ವಿಡಿಯೋ ಮಾಡಿ ತೋರಿಸ್ತೀವಿ ಅಷ್ಟೇ. ಇನ್ನು ಮನೆಗೆ ಹೊರಡ್ತೀವಿ.
ಮನೆಗೆ ಹೋಗ್ತೀವಿ. Bye bye.
ಹೇಳಕ್ಕಾಗಲ್ಲ, ಇನ್ನು ಕ್ಯಾಬಲ್ಲಿ ಹೋಗ್ಬೇಕಾದ್ರೂ ವಿಡಿಯೋ ಮಾಡಿದ್ರು ಮಾಡ್ಬೋದು.
It depends on our moods.
Okay, ಇನ್ನು ಇಲ್ಲಿ ಬೈ. ಇನ್ನು ಫಿಶ್ ಪೆಡಿಕ್ಯೂರ್ ಅಷ್ಟೇ ಇನ್ನು ಮಾಡೋದು. ಎಲ್ರಿಗೂ ಬಾಯ್ ಬಾಯ್.
Bye
ಹೇ, ಸಬ್ಸ್ಕ್ರೈಬ್ ಆಗು ಅಂತ ಹೇಳಮ್ಮ ಎಲ್ರಿಗೂ ನಮ್ಮ ಚಾನಲ್ನ.
ಎಲ್ಲರೂ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಹೀಗೆ ಸಪೋರ್ಟ್ ಮಾಡಿ.
Okay, bye bye. Darshan ಅವ್ರು ಕೂಡ ಬಂದು ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾರೆ. ಯಾವ ದರ್ಶನ್ ಹೇಳ್ಬೋದು?
D boss.
D boss. ಅವ್ರಿಗೆ ತುಂಬಾ ಇಷ್ಟ ಈ ಪ್ಲೇಸ್ stoony brook. ಬೇಕಾದ್ರೆ ಹೋಗಿ ಚೆಕ್ ಮಾಡಿ ಬೇಕಾದ್ರೆ. ತುಂಬಾನೇ ಇಷ್ಟ ದರ್ಶನ್ ಅವ್ರಿಗೆ.
ನಾನು ಹಿಂಗೆಂಗೋ ಕಾಣಿಸ್ತಿದ್ದೀನಿ.
ಎಷ್ಟೊಂದೈತೆ.
ನನ್ ಕಾಲ್ ಮಾಡೆ, ನಾನು ಮಾಡ್ತೀನಿ ನೋಡು.
ಮಾಡು ಮಾಡೆ.
ನಾನು ಧೈರ್ಯವಂತೆ. ಕಾಲು ಏನ್ ತಿನ್ಬಿಡ್ತಾವ ಏನಿವು ಅಲ್ಲಿ?
ಮಾಡಪ್ಪ.
ನನ್ ಕಾಲ್. Okay
okay, done.
ಧೈರ್ಯ ಮಾಡಾಕ್ತಾ ಇದೀಯ.
ಫುಲ್ಲು ಬಂದೆ
ಕಾಲ್ ತೋರ್ಸೆ.
ಕಾಲೇ ತೋರಿಸ್ತು. ನಿನ್ ಕಾಲ್ ಮೇಲೆ ಹಾಕೊಂಡು ಒಳಗಡೆ ಹಾಕು ಕುಳ್ಳಿ. ಯಪ್ಪ, ನನ್ ಕಾಲ್ ತಿಂದ ಹಾಕ್ಬಿಡ್ತಾವ, ನಾನಂತೂ ಹಾಕಲ್ಲ.
ಓ divya divya divya,
ಮತ್ತೆ ನಿಂಗೆ ಏನು ಆಗಲ್ವೇನೆ?
ಇಲ್ಲಿ ನೋಡೆ,
ಹಾ, ನಿಂಗೆ ಏನು ಆಗಲ್ವಾ?
ಜುಮ್ ಅಂತದ ಅಷ್ಟೇ.
ಯವ್ವ. ಏನು ಮಾಡು?
ಏನಾರ ಒಳಗಿಟ್ಟ
ಮಾಡ್ತೀನಿ.
ಒಳಗಿಡು ಫುಲ್ಲು ಸ್ವಲ್ಪ ಒಂದ್ಸತಿ ನೋಡೋಣ. ಬಿಡು ಬಿಡು. ಏ ತಗೋ ನೋಡು, ನಾನು ಇಕ್ತೀನಿ. ತಿನ್ರೋ ತಿನ್ರೋ ಮಕ್ಕಳ.
ಅಪ್ಪ.
ನೋಡು ಹೆಂಗ್ ತಿನ್ಕೊಂಡು, ನನ್ ಕಾಲೇ ಕಾಣಿಸ್ತಿಲ್ಲ.
ಮಾಡ್ದಾ? ಓಕೆ, stoony brook restaurant ಮುಗೀತು. ಇನ್ನು ಕೆಂಗೇರಿಗೆ ಹೋಗ್ತಾ ಇದೀವಿ.
ಈಗ 4:20, ನಾನು ಅರೌಂಡ್ 5:30 ಅಷ್ಟ್ರಲ್ಲಿ ರೀಚ್ ಆಗ್ತೀನಿ.
ನಾನು ಅಷ್ಟೇ.
ದಿವ್ಯಾನು ಒಂದು 6ಗೆ ರೀಚ್ ಆಗ್ತಾಳೆ ಅವ್ರ ಮನೆಗೆ ಅಲ್ವೇನೆ?
ಹಾಂ, 6. ಓಕೆ, ನೆಕ್ಸ್ಟ್ ವಿಡಿಯೋ ಬರೋವರೆಗೂ ವೆಯ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ bye bye.
Bye bye, take care, please subscribe.